ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಹೊಸ ವಿಡಿಯೋ ಮಾಡತ್ತೀನಿ ಇವತ್ತು.
5 ಲಾಖ 5 ಲಕ್ಷ subscriber.
ನನ್ನ ಹೆಸರು Aravind, Aravind YouTube star. ಇವತ್ತು ಹೊಸ ವಿಡಿಯೋ ಮಾಡತ್ತೀನಿ.
ಅವ್ನ ವಿಡಿಯೋ ನೋಡ್ರಿ, ಅವ್ನ ವಿಡಿಯೋ ನೋಡಿ ಫಾಲೋ ಮಾಡ್ರಿ.
ಇವ ನೋಡ್ರಿ, ನಮ್ಮ ತಮ್ಮ ಸಪೋರ್ಟ್ ಮಾಡ್ತಾನೆ. Thank you, thank you. ಮತ್ತು ಗಾಯ್ಸ್, ಎಲ್ಲರೂ ಸಪೋರ್ಟ್ ಮಾಡಿರಿ. ಇವತ್ತಿನ ಹೊಸ ವ್ಲಾಗ್ ಐತೆ ನಂದು.
ಕಿಚ್ಚ ಕಿಚ್ಚ ಕಿಚ್ಚ.
ಇದೇ ಫಸ್ಟ್ ವ್ಲಾಗ್ ನಂದು. ಮಾಡಿಲ್ಲ, ಹಿಂದೊಂದು ಮಾಡಿದ್ವಿ, ನಮ್ಮ ಹುಡುಗ ಮಾಡಿದ, ಅದು ವರ್ಕೌಟ್ ಆಗಲಿಲ್ಲ. ಅದು ಇದು ವಿಡಿಯೋ ಮಾಡಿದ್ವಿ ಗಾಯ್ಸ್. ಇವತ್ತು ನೋಡ್ರಿ, ಪತಂಗ ಹಾರ್ಸಕತ್ತಾರ ನಮ್ಮೆಲ್ಲ ತಮ್ಮಗಳು. ನೋಡ್ರಿ, ಪತಂಗ ಹಾರ್ಸಕತ್ತಾರ. ಡೈಲಿ ಇದೇ ಮಾಡ್ತಾರ್ರಿ.
ಚಂದ ಚಂದಗೆ ಸಬ್ಸ್ಕ್ರೈಬ್ ಆಗ್ರಿ.
ಕಾಲೇಜಿಗೆ ಹೋಗ್ತಾರ, ಸಾಲಿಗೆ ಹೋಗ್ತಾರನ, ಸಾಲಿಗೆ ಹೋಗ್ತಾರ, ವಾಪಸ್ ಬಂದು ಪತಂಗ ಹಾರಿಸ್ತಾರ. ಅಭ್ಯಾಸ ಮಾಡೋದಿಲ್ಲ, ಏನು ಮಾಡೋದಿಲ್ಲ.
ಹೋಮ್ವರ್ಕ್ ಗಿಮ್ವರ್ಕ್ ಏನು ಮಾಡಲ್ರಿ ನಾವು.
ಸಬ್ಸ್ಕ್ರೈಬರ್ ಚಂದ ಆಗ್ರಿ.
ಮತ್ತು ನೋಡ್ರಿ, ಇವ ಅಂತ ಬರ್ತಾನ್ರಿ ಸ್ವಲ್ಪ, ಮತ್ತೆ ಹೋಗ್ಬಿಡ್ತಾನ ನೋಡ್ರಿ, ಅಷ್ಟೇ.
ನಾಂದ್ರಿ.
ಮತ್ತೇನಿಲ್ರಿ, ಇವನು ಸ್ವಲ್ಪ ಕಾಣಿಸ್ಬೇಕನ್ನಲ್ರಿ ಕ್ಯಾಮ್ರಾ ಒಳಗೆ. ಕಾಣಿಸ್
ನಾವು
ಹಿಂಗ ಐತ್ ನೋಡ್ರಿ ನಮ್ಮದು ವಿಡಿಯೋ, ಹಿಂಗಾಗೈತಿ.
ನಮ್ ಪತಂಗ್ ತೋರ್ಸಿ, ಪತಂಗ್.
ಎಲ್ಲರೂ Support ಮಾಡ್ರಿ ಗಾಯ್ಸ್. ಎಟ್ ನೀವು ಸಪೋರ್ಟ್ ಮಾಡ್ತಿರಲ್ಲ ಹಂಗೆ ವಿಡಿಯೋನ ಹಾಕ್ತೀನಿ ತಿಂಡಿಲಿ. ಎಲ್ಲರೂ ಲೈಕ್ ಮಾಡ್ರಿ.
ತಿಂಡಿ.